ಕೋಲಾರದ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಹೂಡಿ ವಿಜಯಕುಮಾರ್ ಮತಯಾಚನೆ ನಡೆಸಿದ್ರು. ಸ್ವಾಭಿಮಾನ ಜನತಾ ಪಕ್ಷದ ನಾಯಕ ಹೂಡಿ ವಿಜಯಕುಮಾರ್ ಮಾಲೂರು ತಾಲೂಕಲ್ಲಿ ಮಲ್ಲೇಶ್ ಬಾಬು ಪರವಾಗಿ ಪ್ರಚಾರ ಕೈಗೊಂಡಿದ್ದಾರೆ. ಮಾಲೂರು ಪಟ್ಟಣದ ಹೂವಿನ ಮಾರ್ಕೆಟ್ನಲ್ಲಿ ಮತಯಾಚನೆ ಮಾಡಿದ್ರು. ಮಲ್ಲೇಶ್ ಬಾಬುಗೆ ಹೆಚ್ಚಿನ ಮತ ನೀಡಬೇಕು ಅಂತ ಮನವಿ ಮಾಡಿಕೊಳ್ತಾ ಇದ್ದಾರೆ. ಕೋಲಾರ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ದೋಸ್ತಿ ಬಲ ಹೆಚ್ಚಾಗ್ತಾ ಇದೆ. ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳ್ತಾ ಇದೆ. ಒಂದು ಕಡೆ ಕೋಲಾರದ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರವಾಗಿ ಹೂಡಿ ವಿಜಯಕುಮಾರ್ ಮತಯಾಚನೆ ನಡೆಸಿದ್ರು. ಸ್ವಾಭಿಮಾನ ಜನತಾ ಪಕ್ಷದ ನಾಯಕ ಹೂಡಿ ವಿಜಯಕುಮಾರ್ ಅವರು ಮಾಲೂರು ತಾಲೂಕಲ್ಲಿ ಮಲ್ಲೇಶ್ ಬಾಬು ಪರವಾಗಿ ಮತಯಾಚನೆ ನಡೆಸಿದ್ರು. ಮಾಲೂರು ಪಟ್ಟಣದ ಹೂವಿನ ಮಾರ್ಕೆಟ್ ಅನೇಕ ಕಡೆಗಳಲ್ಲಿ ತೆರಳಿ ಮಲ್ಲೇಶ್ ಬಾಬುಗೆ ಹೆಚ್ಚಿನ ಮತವನ್ನ ನೀಡಬೇಕು ಅಂತ ಮತದಾರರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೋಲಾರದ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ಮತ್ತಷ್ಟು ಬಲ ಸಿಕ್ಕಂತಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.